ಅಭಿಮಿತ್ರ ಇಪ್ಪತ್ತೈದು ಟಿವಿ ನಮಸ್ಕಾರ. ಮುಖ್ಯಾಂಶಗಳು. ವಿರಾಜಪೇಟೆ ನಗರದ ಮಲ್ಮ ಕಾಂಪ್ಲೆಕ್ಸ್ ಆವರಣದಲ್ಲಿ ಸ್ನೇಹಿತರ ಒಕ್ಕೂಟ ವಿರಾಜಪೇಟೆ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಧ್ವಜಾರೋಹಣವನ್ನು ನಿವೃತ್ತ ಯೋಧರಾದ ಪ್ರಕಾಶ್ ಅಪ್ಪಯ್ಯ, ಖ್ಯಾತ ವಕೀಲರಾದ ವಿಶ್ವನಾಥ್, ಡಾಕ್ಟರ್ ಬೋಪಣ್ಣ, ಕೋಲತಂಡ ಬೊಪ್ಪಯ್ಯ, ಎಂಸಿ ಕಾವೇರಮ್ಮ, ಸುದರ್ಶನ್ ರೈ ಅವರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಅತಿಥಿ ಗಣ್ಯರಾಗಿ ಪುರಸಭೆ ಹಿರಿಯ ಸದಸ್ಯರಾದ ಮತೀನ್ ಎಸ್ಎಚ್, ಮೊಹಮ್ಮದ್ ರಾಫಿ, ಕುರ್ದಿ ಕಾಶ್ಮೀರ್ ಸಂಸ್ಥಾಪಕರಾದ ಫೈಸಲ್ ಹಾಗೂ ಸ್ನೇಹಿತರ ಒಕ್ಕೂಟ ಗೌರವ ಅಧ್ಯಕ್ಷರಾದ ಶಫಿ ಅಹ್ಮದ್, ಅಧ್ಯಕ್ಷರಾದ ಹಬೀಬುಲ್ಲಾ ಶರೀಫ್, ಸಂಸ್ಥಾಪಕರಾದ ಮೊಹಮ್ಮದ್ ನಯಾಜ್, ಸೈಯದ್ ಇಮ್ರಾನ್, ಮೆಲ್ರೋಯ್ ಲೋಬೋ, ಇಮ್ರಾನ್ ಖಾನ್, ಜಬೀವುಲ್ಲಾ, ಜಿಶಾನಾ, ಮೊಹಸೀನ್ ಉಪಸ್ಥಿತರಿದ್ದರು. ಸಭೆಯ ಸ್ವಾಗತ ಭಾಷಣವನ್ನು ಸಂಸ್ಥಾಪಕರಾದ ಮೊಹಮ್ಮದ್ ನಯಾಜ್ ಅವರು ನೆರವೇರಿಸಿ ಸರ್ವ ಗಣ್ಯರಿಗೆ ಸ್ವಾಗತ ಕೋರಿ ದೇಶದ ಸಮಸ್ತ ಜನರಿಗೆ ಶುಭಾಶಯಗಳನ್ನು ಕೋರಿದರು. ನಮಗೆ ಬಂದ ವರದಿ ಅಭಿಮಿತ್ರ ಇಪ್ಪತ್ತೈದು ಟಿವಿ.
ಮೊದಲನೇದಾಗಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇಂದು ಮೊದಲನೇದಾಗಿ ಸ್ನೇಹಿತರ ಒಕ್ಕೂಟ ವತಿಯಿಂದ ಧ್ವಜಾರೋಹಣ ಸಂಭ್ರಮವನ್ನು ನಾವು ಕಾವೇರಿ ಕಾಂಪ್ಲೆಕ್ಸ್ನಲ್ಲಿ ನೆರವೇರಿಸಿದ್ದೇವೆ.